ಶಿವ ಶಿವ ಶಂಕರ ಪರಮೇಶ್ವರ, ನಾನೇ ಯಾರು? ಕಾಶ್ಮೀರ ದೇಶದ ಅಧಿಪತಿ ಆದಂತ ರೇಣುಕರಾಜನು. ಒಂದಲ್ಲ ಎರಡಲ್ಲ ಐದು ಮಂದಿ ಹೆಂಡರಿದ್ದರು ಕೂಡರು ಒಬ್ಬರಿಗೆ ಫಲಸಂತನ ದೊರಲಿಲ್ಲ, ಪಂಚತನವು ಹಿಂಗಲಿಲ್ಲ. ಈ ಜನರ ಬಾಯಿಯಿಂದ ಗೊಡ್ಡಿ ಬಂಜನ ಶಬ್ದವೇ ದೂರ ಆಗಲಿಲ್ಲ. ಮಕ್ಕಳಿಲ್ಲದೆ ಭೂಮಿ ಮೇಲೆ ಹೇಗೆ ಜೀವಿಸಲಿ ಪರಮಾತ್ಮ? ಇದೇ ನಿನ್ನ ಶಿವಲಿಂಗದ ಗದ್ದಿಗೆ ಮುಂದೆ ಅಗ್ನಿಕೊಂಡವನ್ನು ತಯಾರು ಮಾಡಿ ಅಗ್ನಿಕೊಂಡದಲ್ಲಿ ಹಾರಿಕೊಂಡು ಪ್ರಾಣ ಕೊಳ್ಳಕ್ಕೆ.
ತಡೆ ರೇಣುಕರಾಜ. ಏನು ರೇಣುಕರಾಜ, ಇಷ್ಟು ಕಷ್ಟವನ್ನು ಮಾಡುತ್ತಾ ದುಃಖವನ್ನು ಪಡೆಯುತ್ತಾ ನನ್ನ ಶಿವಲಿಂಗದ ಗದ್ದಿಗೆ ಮುಂದೆ ಅಗ್ನಿಕೊಂಡವನ್ನು ತಯಾರು ಮಾಡಿ ಅಗ್ನಿಕೊಂಡದಲ್ಲಿ ಹಾರಿ ಪ್ರಾಣ ಕೊಡಕ್ಕೆ ಏನ್ ಕಾರಣ ರೇಣುಕರಾಜ?
ಏನು ಮಾಡಲಿ ಗುರುದೇವ? ಒಂದಲ್ಲ ಎರಡಲ್ಲ ಐದು ಮಂದಿ ಎಂಡರಿದ್ದರು ಕೂಡರು ಒಬ್ಬರಿಗೆ ಫಲಸಂತನ ದೊರಲಿಲ್ಲ, ಪಂಚತನವು ಹಿಂಗಲಿಲ್ಲ. ಈ ಜನರ ಬಾಯಿಂದ ಗೊಡ್ಡಿ ಪಂಚನ ಶಬ್ದವೂ ದೂರ ಆಗಲಿಲ್ಲ. ಮಕ್ಕಳಿಲ್ಲದೆ ಭೂಮಿ ಮೇಲೆ ಹೇಗೆ ಜೀವಿಸಲಿ ಪರಮಾತ್ಮ? ಅದಕ್ಕಾಗಿ ಇದೇ ನಿಮ್ಮ ಶಿವಲಿಂಗದ ಗದ್ದಿಗೆ ಮುಂದೆ ಅಗ್ನಿಕೊಂಡವನ್ನು ತಯಾರ ಮಾಡಿ ಅಗ್ನಿಕೊಂಡದಲ್ಲಿ ಹಾರಿಕೊಂಡು ಪ್ರಾಣ ಕೊಳ್ಳಕ್ಕೆ.
ತಡೆ ರೇಣುಕರಾಜ. ಏನು ರೇಣುಕರಾಜ,
ಏನು ಗುರುದೇವ?
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉಪ್ಪುಜ ಇಪ್ಪತ್ತೊಂದು ಲಕ್ಷ, ಹೀಗೆ ಇರುವಿ ಎಂಬತ್ತ ಕೋಟಿ ಜೀವರಾಶಿಗೆ ಫಲಸಂತಾನ ಕೊಟ್ಟು ಸರಿ ಹೋಗಿದೆ. ಇಲ್ಲದ ಫಲಸಂತಾನ ಬೇಡಿದ್ರೆ ನಾನೆಲ್ಲಿಂದ ತಂದ ಕೊಡಲಿ? ಬಂದ ದಾರಿ ಹಿಡಿದು ಸುಮ್ಮನೆ ಹೋಗುವಂತನಾಗ ರೇಣುಕರಾಜ.
ಏನು ಮಾಡಲಿ ಗುರುದೇವ?
ಏನು ರೇಣುಕರಾಜ?
ಸುಮ್ಮನೆ ಬಂದು ದಾರಿ ಹಿಡಿದು ಹೊರಟೆ ಹೋಗಲಿಕ್ಕೆ ನಿಮ್ಮ ಹತ್ತಿರ ಬಂದಿಲ್ಲ. ಏನು ಗುರುದೇವ? ಏನು ಗುರುದೇವ?
ಏನು ರೇಣುಕರಾಜ?
ನೀವು ಫಲಸಂತನ ಕೊಟ್ಟರೆ ತಿರುಗಿ ಮನೆಗೆ ಹೋಗುವಂತೆ, ಇಲ್ಲವಾದರೆ ನಿಮ್ಮ ಶಿವಲಿಂಗದ ಗದ್ದಿಗೆ ಮುಂದೆ ಅಗ್ನಿಕೊಂಡವನ್ನು ತಯಾರು ಮಾಡಿ ಅಗ್ನಿಕೊಂಡದಲ್ಲಿ ಹಾರಿಕೊಂಡು.
ತಡೆ ರೇಣುಕರಾಜ. ಏನು ರೇಣುಕರಾಜ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದೆನು ರೇಣುಕರಾಜ, ಮೆಚ್ಚಿದೆನು. ಏನು ರೇಣುಕರಾಜ, ಇದೇ ತಿಪ್ರವತಿ ಕೆರೆಗೆ ಹೋಗಿ ಕಮಲದ ಹೂವನ್ನು ಸೀತಾಳ ನೀರನ್ನು ತೆಗೆದುಕೊಂಡು ಬಾಲದುರ್ಗಾದೇವಿ ಪೂಜೆ ಮಾಡಿದರೆ ಫಲಸಂತಾನ ದೊರೆಯುವುದು ರೇಣುಕರಾಜ.
ಏನು ಗುರುದೇವ? ಆಗಲಿ ಗುರುದೇವ, ತಾವು ಹೇಳಿದಂತೆ ಇದೇ ಕಾಲ ಚುರುಕಿ ಪ್ರಾವತಿ ಕೆರೆಗೆ ಹೋಗಿ ಹೂವ ಪತ್ರಿ ಶೀತಲ ನೀರನ್ನು ತೆಗೆದುಕೊಂಡು ಬಂದು ತಮ್ಮ ಪಾದ ಪೂಜೆಯನ್ನು ಮಾಡುತ್ತೇನೆ. ನನಗೆ ಹೋಗಿ ಬರ್ಲಿಕ್ಕೆ ಆಶೀರ್ವಾದ.
ನಿನಗೆ ಜಯವಾಗಲಿ ರೇಣುಕರಾಜ, ಹೋಗಿ ಬರುವಂತವನಾಗು. ಆ ತಿಪ್ರವತಿ ಕೆರೆಯಲ್ಲ ರಾಮ ರಾಮ ರೇಣುಕ ರಾಜ ಇದ್ದಾನೊಬ್ಬ, ರೇಣುಕ ರಾಜ ಇದ್ದಾನೊಬ್ಬ ರಾಮ ರಾಮ
ರಾಮ ರಾಮ ರಾಮ ರಾಮ ರಾಜ
ರಾಜ ಇದ್ದಾನೊಬ್ಬ ರಾಮ ರಾಮ ರೇಣುಕ ರಾಜ ಇದ್ದಾನೊಬ್ಬ ರಾಮ ರಾಮ
ರೇಣುಕ ರಾಜ ಇದ್ದಾನೊಬ್ಬ
ರಾಜ ಇದ್ದಾನ ರಾಮ ರಾಮ ರೇಣುಕ ರಾಜ ಇದ್ದಾನ ರಾಮ ರಾಮ.
ರಾಜ ಇದ್ದಾನೋ ಪಾರಮ ರಾಮ ರೇಣುಕ ರಾಜ ಇದ್ದಾನೋ ಪಾರಮ ರಾಮ.
ರೇಣುಕ ರಾಜ ಇದ್ದಾನ ಬಾರಮ ರಾಮ ಹೂವಿನ ಬನಕ ತಾನಡುದಾನೆ ರಾಮ ರಾಮ ಹೂವಿನ ಬನಕ ತಾನಡುದಾನೆ
ಅರಮುರ.
ಬನಕ ತಾನಡುದಾನ ರಾಮ ರಾಮ ಹೂವಿನ ಬನಕ ತಾನಡುದಾನ ರಾಮ ರಾಮ.
ಆ ಹೂವಿನ ಬನಕ ತಾನಡುದಾನ ಅರಮುರಾಮ, ಹೂವಿನ ಬನಕ ತಾನಡುದಾನ.
ಬನಕ ತಾನಡುದಾನೆ ರಾಮ ರಾಮ ಹೂವಿನ ಬನಕ ತಾನಡುದಾನೆ ರಾಮ ರಾಮ.
ಬನಕ ತಾನಡುದಾನ ರಾಮ ರಾಮ ಹೂವಿನ ಬನಕ ತಾನಡುದಾನ ರಾಮ ರಾಮ.
ಹೂವಿನ ಮನಕ
ಹೂವಿನ ಬನಕ ನಡೆದನ ರೇಣುಕ ರಾಮ ರಾಮ.
ರಾಮ, ತಿರುಗಡಿ ಹೂವ ತಾರುದಾನ ಅರಮುರ, ಕಮಲದ ಹೂವ ತಾರುದಾನ ಅರಮುರ.
ಎಡೆ ಹೂವ ತಾಹರುದಾನ ರಾಮ ರಾಮ ಕಮಲದ ಹೂವ ತಾಹರುದಾನ ರಾಮ ರಾಮ.
ತಿರುಗಡಿ ಹೂವ ತಾರುದಾನ ಅರಮುರ, ಕಮಲದ ಹೂವ ತಾರುದಾನ ಅರಮುರಮ.
ಹೂವ ತಾಹರುದಾನ ರಾಮ ರಾಮ ಕಮಲದ ಹೂವ ತಾಹರುದಾನ ರಾಮ.
ತಿರುಗಡಿ ಹೂವ ಹರಿದಾನ ರೇಣುಕ ರಾಮ ರಾಮ, ನೆಲದಾಡಿ ಬೊಟ್ಟೆ ತಕೊಂಬ್ಯಾನ ಅರಮುರ, ನೆಲದಾಡಿ ಬೊಟ್ಟೆ ತಕೊಂಬ್ಯಾನ ಅರಮುರ.
ನಡೆದಾಡಿ ಬೊಟ್ಟೆ ತಾತುಂಬನ ರಾಮ ರಾಮ ನಡೆದಾಡಿ ಬೊಟ್ಟೆ ತಾತುಂಬನ ರಾಮ ರಾಮ.
ನೆಲದಾಡಿ ಬೊಟ್ಟೆ ತಕೊಂಬ್ಯಾನ ಅರಮುರಾಮ, ನೆಲದಾಡಿ ಬೊಟ್ಟೆ ತಕೊಂಬ್ಯಾನ ಅರಮುರಾಮ.
ನಡೆದಾಡಿ ಬೊಟ್ಟೆ ತಾತುಂಬನ ರಾಮ ರಾಮ ನಡೆದಾಡಿ ಬೊಟ್ಟೆ ತಾತುಂಬನ ರಾಮ ರಾಮ.
ನೆಲದಾಡಿ ಬುಟ್ಟಿ ತುಂಬ್ಯಾನ ರೇಣುಕ ರಾಮ, ಶೀತಳ ಬಿಂದಾಗಿ ತುಂಬ್ಯಾನ ಅರಮುರ, ಶೀತಳ ಬಿಂದಾಗಿ ತುಂಬ್ಯಾನ ಅರಮುರಾಮ.
ಬಿಂದಾಗೆ ತಾತುಂಬನ ರಾಮ ರಾಮ ಶೀತಳ ಬಿಂದಾಗೆ ತಾತುಂಬನ ರಾಮ ರಾಮ.
ಆ ಶೀತಳ ಬಿಂದಾಗಿ ತುಂಬ್ಯಾನ ಅರಮುರ, ಶೀತಳ ಬಿಂದಾಗಿ ತುಂಬ್ಯಾನ ಅರಮುರಾಮ.
ಬಿಂದಾಗೆ ತಾತುಂಬನ ರಾಮ ರಾಮ ಶೀತಳ ಬಿಂದಾಗೆ ತಾತುಂಬನ ರಾಮ ರಾಮ.
ಶೀತಳ ಬಿಂದಾಗಿ ತುಂಬ್ಯಾನ ರೇಣುಕ ರಾಮ ರಾಮ, ದೇವರ ಪೂಜೆ ತಾ ಮಾಡುತ್ತಾನ ಅರಮುರ, ಲಿಂಗದ ಪೂಜೆ ತಾ ಮಾಡುತ್ತಾನ ಅರಮುರಾಮ.
ದೇವರ ಪೂಜಾ ತಾ ಮಾಡುತ್ತಾನ ರಾಮ ರಾಮ ಲಿಂಗದ ಪೂಜಾ ತಾ ಮಾಡುತ್ತಾನ ರಾಮ ರಾಮ.
ಆ ದೇವರ ಪೂಜಾ ತಾ ಮಾಡುತ್ತಾನ ಅರಮುರಾಮ, ಲಿಂಗದ ಪೂಜಾ ತಾ ಮಾಡುತ್ತಾನ ಅರಮುರಾಮ.
ಪೂಜಾ ತಾ ಮಾಡುತ್ತಾನ
ಏ ಮಾದೇವನ ಪೂಜಾ ತಾ ಮಾಡುತ್ತಾನ ಅರಮುರಾಮ, ಲಿಂಗದ ಪೂಜಾ ತಾ ಮಾಡುತ್ತಾನ ಅರಮುರಾಮ.
ರಾಮ ರಾಮ ಲಿಂಗದ ಪೂಜಾ ತಾ ಮಾಡುತ್ತಾನ ರಾಮ.
ಆ ಕಾಪಾಡು ಶಂಕರನೇ ದೇವಾ, ಕಾಪಾಡು ಶಂಕರನೇ.
ಕಾಪಾಡೋ ಶಂಕರನೇ,
ದೇವಾ ಕಾಪಾಡು ಶಂಕರನೇ.
ಕಾಪಾಡು ಶಂಕರನೇ ದೇವಾ ಕಾಪಾಡು ಶಂಕರನೇ.
ಕಾಪಾಡು ಶಂಕರನೇ ದೇವಾ ಕಾಪಾಡು ಶಂಕರನೇ.
ಭಕ್ತಿ ಸ್ವರೂಪನೇ ಮಾಯುಕ್ತಿ ಸ್ವರೂಪನೇ, ಭಕ್ತಿ ಸ್ವರೂಪನೇ ಮಾಯುಕ್ತಿ ಸ್ವರೂಪನೇ, ಭಕ್ತರ ಕಾಯುವ ಗಂಗಾಧರನೇ, ಕಾಪಾಡು ಶಂಕರನೇ ದೇವಾ ಕಾಪಾಡು ಶಂಕರನೇ.
ಕಾಪಾಡು ಶಂಕರನೇ ದೇವಾ ಕಾಪಾಡು ಶಂಕರನೇ.
ತಂದೆಯು ನೀನೇ ತಾಯಿಯು ನೀನೇ,
ತಂದೆಯೋ ನೀನೇ ತಾಯಿಯೋ ನೀನೇ,
ತಂದೆಯು ನೀನೇ ತಾಯಿಯು ನೀನೇ,
ತಂದೆಯೋ ನೀನೇ ತಾಯಿಯೋ ನೀನೇ,
ಸಕಲ ಸೌಭಾಗ್ಯವ ನೀನೇ, ಸಕಲ ಸೌಭಾಗ್ಯವ ನೀನೇ, ಕಾಪಾಡು ಶಂಕರನೇ ದೇವಾ ಕಾಪಾಡು ಶಂಕರನೇ.
ಕಾಪಾಡು ಶಂಕರನೇ ದೇವಾ ಕಾಪಾಡು ಶಂಕರನೇ.
ಬಂದು ನೀನೇ ಬಳಗವು ನೀನೇ,
ನೀನೇ ಬಳಗವು ನೀನೇ,
ಬಂದು ನೀನೇ ಬಳಗವು ನೀನೇ,
ಬಂದು ನೀನೇ ಬಳಗವು ನೀನೇ,
ಸಕಲ ಸೌಭಾಗ್ಯವ ನೀನೇ, ಸಕಲ ಸೌಭಾಗ್ಯವ ನೀನೇ, ಕಾಪಾಡು ಶಂಕರನೇ ದೇವಾ ಕಾಪಾಡು ಶಂಕರ್, ಕಾಪಾಡು ಶಂಕರ್, ಕಾಪಾಡು ಶಂಕರನೇ.
ಶಿವ ಶಿವ ಶಂಕರ ಪರಮೇಶ್ವರ, ಎನ್ನ ಭಕ್ತಿ ಒಲಿದ ಭಗವಂತ ಹೆಣ್ಣು ಕೂಸನ್ನು ದಯಪಾಲಿಸಿರುವನು. ಈ ಕೂಸನ್ನು ಎತ್ತಿಕೊಂಡು ಒಯ್ದು ನನ್ನ ಐದು ಮಂದಿ ಹೆಂಡರಿಗೆ ಕೂಸಿನ ಮುಖವನ್ನು ತೋರಿಸಿದ್ರೆ ಎಷ್ಟು ಆನಂದವಾಗಿರುವುದು.
ಏನು ರೇಣುಕರಾಜ, ಈ ಕೂಸ ನಿನ್ನ ಐದು ಮಂದಿ ಹೆಣ್ಣರ ಮುಖವನ್ನು ತೋರಿಸಬಾರದು.
ಏನು ಗುರುದೇವ?
ನಿನ್ನ ಪಟ್ಟದ ಮಡದಿಯಾದ ಭೋಗಾದೇವಿ ಕೈಯಲ್ಲೇ ಕೂಸು ಕೊಡತಕ್ಕದು. ಇದು ಅಲ್ಲದೆ ಈ ಕೂಸಿನ ಹತ್ತಿರ ಕಾಮಧನ ಕಲ್ಪವೃಕ್ಷ ಇರುವುದು.
ಹೌದು ಗುರುದೇವ.
ಏನು ರೇಣುಕರಾಜ, ಕೂಸಿನ ಹೆಸರು ರೇಣುಕ ರೇಣುಕ ಎಂದು ನಾಮಕರಣ ಇಟ್ಟ ಕರಿಬೇಕು ರೇಣುಕರಾಜ.
ಏನು ಗುರುದೇವ? ಹೋ ಹೋ, ಏನು ಆಕಾಶವಾಣಿ! ಉಳಿದ ನಾಲ್ಕು ಮಂದಿ ಹೆಂಡ್ರಿಗೆ ಕೂಸಿನ ಮುಖವನ್ನು ತೋರಿಸಬಾರದೆಂದು ಆಕಾಶವಾಣಿಯಾಗಿರೋದು. ನನ್ನ ಪಟ್ಟದ ಮಡದಿಯಾದ ಭೋಗಾದೇವಿ ಕೈಯಲ್ಲಿ ಕೂಸನ್ನು ಕೊಡುವೆನು. ಭೋಗದೇವಿ, ಭೋಗದೇವಿ, ಮನೆಯಲ್ಲಿ ಏನು ಮಾಡುತ್ತಿರುವೆ?
ಏಕೆ ಪತಿದೇವರೇ? ಮನೆಯಲ್ಲಿ ಶಿವಲಿಂಗದ ಪೂಜೆ ಮಾಡುತ್ತೇನೆ ಸ್ವಾಮಿ.
ಆ ಶಿವಲಿಂಗದ ಪೂಜೆಯನ್ನು ಮುಗಿಸಿಕೊಂಡು ಬೇಗನೆ ಅವರಿಗೆ ಬರುವಂತಳಾಗು.
ಬಂದೆ ಪತಿದೇವರೇ. ದಯ ತೋರೋ ಕರುಣಾಳ ಮಾದೇಶ್ವರ, ದಯ
ಕರುಣಾಳು ಮಾದೇಶ್ವರ,
ದಯ ತೋರು ಕರುಣಾಳು ಮಾದೇಶ್ವರ, ದಯ ತೋರು ಕರುಣಾಳು ಮಾದೇಶ್ವರ,
ದಯ ತೋರ ಕರುನಾಡು ಮಾದೇಶ್ವರ, ದಯ ತೋರ ಕರುನಾಡು ಮಾದೇಶ್ವರ.
ತೋರ ಕರುಣಾಳು ಮಾದೇಶ್ವರ.
ದಯ ತೋರು ಕರುಣಾಳು ಮಾದೇಶ್ವರ, ದಯ ತೋರು ಕರುಣಾಳು ಜಗದೀಶ್ವರ.
ಈ ನಿನ್ನ ಸತಿಯಳನ ಕಣತರದ ನೋಡು,
ಕಣ ತೆರದ ನೋಡು,
ಈ ನಿನ್ನ ಸತಿಯಳನ ಕಣ್ಣು ತೆರೆದು ನೋಡು,
ಈ ನಿನ್ನ ಭಕ್ತಳನ ಕಣ ತೆರದ ನೋಡು.
ಈ ನಿನ್ನ ಸತಿಯಳನ ಕಣತರದ ನೋಡು.
ಈ ನಿನ್ನ ಭಕ್ತಳನ ಕಣ್ಣು ತೆರೆದು ನೋಡು.
ತೋರ ಕರುನಾಡು ಮಾದೇಶ್ವರ, ದಯ ತೋರ ಕರುನಾಡ ಜಗದೀಶ್ವರ.
ದಯ ತೋರು ಕರುಣಾಳು ಮಾದೇಶ್ವರ, ದಯ ತೋರು ಕರುಣಾಳು ಜಗದೀಶ್ವರ.
ಈ ನಿನ್ನ ಭಕ್ತಳನ್ನ ಕಣತರದ ನೋಡು,
ಈ ನಿನ್ನ ಭಕ್ತಳನ ಕಣ್ಣು ತೆರೆದು ನೋಡು,
ಈ ನಿನ್ನ ಭಕ್ತಳನ ಕಣತರದ ನೋಡು.
ಈ ನಿನ್ನ ಭಕ್ತಳನ ಕಣ್ಣು ತೆರೆದು ನೋಡು.
ತೋರ ಕರುನಾಡು ಮಾದೇಶ್ವರ, ದಯ ತೋರ ಕರುಣ ಜಗದೀಶ್ವರ,
ತೋರು ಕರುಣಾಳು ಮಾದೇಶ್ವರ, ದಯ ತೋರು ಕರುಣಾಳು ಜಗದೀಶ್ವರ.
ಜಗದೀಶ್ವರ, ಜಗದೀಶ್ವರ.
ಏನು ಪತಿದೇವರೇ, ನನ್ನನ್ನು ಕರೆಸಿದ ಕಾರಣವೇನು ಸ್ವಾಮಿ?
ಏನು ಭೋಗದೇವಿ? ಏನು ಭೋಗದೇವಿ?
ಏನು ಪತಿದೇವರೇ?
ನಿನ್ನನ್ನು ಕರೆಸಿದ ಕಾರಣವೇನೆಂದರೆ ಈ ಕುಸನ್ನು ನಿನ್ನ ಉಡಿಯಲ್ಲಿ ಎತ್ತಿಕೋ ಭೋಗದೇವಿ.
ಏನು ಪತಿದೇವ, ಈ ಕೂಸನ್ನು ಎಲ್ಲಿಂದ ಪಡ್ಕೊಂಡು ಬಂದೆ ಗುರುನಾಥ?
ಏನು ಭೋಗದೇವಿ? ಏನು ಭೋಗದೇವಿ?
ಏನು ಗುರುಗಳೇ?
ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಅನುಷ್ಠಾನವನ್ನು ಮಾಡಿ ಎನ್ನ ಭಕ್ತಿಗೆ ಒಲಿದ ಭಗವಂತನ ಹೆಣ್ಣು ಕೂಸನ್ನು ದಯಾಪಾಲಿಸಿರುವನು.
ಮಾಡಿ ಬಹಳ ಸಂತೋಷವಾಯ್ತು ರೀ.
ಏನು ಭೋಗದೇವಿ?
ಏನು ಪತಿದೇವ?
ಈ ಕುಸನ ನಿನ್ನ ಉಡಿಯಲ್ಲಿ ಎತ್ತಿಕೋ ಭೋಗದೇವಿ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ಹಸಿದು ಬಾಯಿಗೆ ಅನ್ನ ಹಾಕಿದಂತೆ ಆಯಿತು. ಈ ಕುಳಿತಂತ ಜನರ ಬಾಯಿಲಿಂದ ಗೊಡ್ಡಿ ಬಂಜಿ ಎಂಬ ಶಬ್ದ ದೂರಾಗಿ ಹೋಯಿತು. ಆ ಭಗವಂತ ನಮ್ಮ ಇಬ್ಬರ ಭಕ್ತಿಯನ್ನು ನೋಡಿ ಧನ್ಯನಾಗಿದರು. ಆ ಪರಮಾತ್ಮ ನಮ್ಮ ಇಬ್ಬರ ಭಕ್ತಿಯನ್ನು ನೋಡಿ ಹೆಣ್ಣ ಕೂಸ ಕೊಟ್ಟಿದ್ದು ಬಹಳ ಸಂತೋಷವಾಯಿತು. ಆ ಕೂಸನು ನನ್ನ ಕೈಯೊಳಗೆ ಕೊಡುವಂತವರಾಗಿರು.
ಹಾಗಾದ್ರೆ ತೀರ್ಕೋ ಭೋಗದೇವಿ.
ಏನು ಭೋಗದೇವಿ?
ಏನು ಪತಿದೇವ?
ಬಂಗಾರ ತೊಟ್ಟಿಲವನ್ನು ಕಟ್ಟಿ ಬೆಳ್ಳಿ ಸಿಡಿ ಹಗ್ಗವನ್ನು ಹಚ್ಚಿ ಈ ಕಂದವಳನ್ನು ಜೋಗ ಪದ್ಯವನ್ನು ಆಡಿ ಬೇಗನೆ ಮಂದಿರಕ್ಕೆ ಬರ್ಬೇಕು ನೋಡು ಭೋಗದೇವಿ.
ಕಟ್ಟಿ ಹಚ್ಚಿ
ಏನು ಭೋಗದೇವಿ?
ಏನು ಪತಿ ಏನು ಪತಿದೇವ?
ಇದು ಅಲ್ಲದೆ ಆ ಕೂಸಿನ ಹತ್ತಿರ ಕಾಮಧೇನು ಕಲ್ಪವೃಕ್ಷ ಇರುವುದಂತೆ.
ಆಗಲಿ ಗುರುಗಳೇ. ಬಂಗಾರ ತೊಟ್ಟಲವನ್ನ ಕಟ್ಟಿ ಬೆಳ್ಳಿಯ ಸಿಡಿ ಹಗ್ಗವನ್ನು ಹಚ್ಚಿ ಈ ಕುಳಿತಂತ ಐದು ಮನೆ ಮುತ್ತೈದು ಹೆಣ್ಣು ಮಕ್ಕಳನ್ನ ಕರೆಸಿ ಜೋಗಳ ಪದವನ್ನು ಆಡಿ ಕೂಸಿಗೆ ಹೆಸರಿಟ್ಟು ಬೇಗನೆ ಮಂದಿರಕ್ಕೆ ಬರ್ತೀನಿ.
ಹೌದು ಭೋಗದೇವಿ. ಹೌದು ಭೋಗದೇವಿ.
ನನಗೆ ಹೋಗಿ ಬರ್ಲಿಕ್ಕೆ ಆಶೀರ್ವಾದ ಮಾಡುವಂತ.
ನಿನಗೆ ಜಯವಾಗಲಿ ಭೋಗದೇವಿ, ಹೋಗಿ ಬರುವಂತಳಾಗು.
ಶಿವಲಾಲ ಚಂದು ಚವಾಣ ಸಾವಿರ.